ಕರ್ನಾಟಕ ರಾಜ್ಯಕ್ಕೆ ಚಿನ್ನದ ನಾಡು ಎಂಬ ಪಟ್ಟ ಸಿಕ್ಕಿದ್ದು ಇದೇ ಜಿಲ್ಲೆಯಿಂದ. ಇದು ಕೋಲಾರ. Welcome to the series of ಗಂಧದ ಗುಡಿ. ಇದು ರಾಜ್ಯೋತ್ಸವದ ಸಂಭ್ರಮ, ದಿನ 26. ಕನ್ನಡಕ್ಕೆ ಜ್ಞಾನಪೀಠ ಒದಗಿಸಿದ ಸಣ್ಣ ಕಥೆಗಳ ಜನಕ, ಕನ್ನಡದ ಆಸ್ತಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಹಾಗೂ ಡಿವಿಜಿ ಅವರು ಇದೇ ಜಿಲ್ಲೆಯವರು. ಸತತವಾಗಿ 100 ತಿಂಗಳುಗಳ ಕಾಲ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ ಊರು ಈ ಜಿಲ್ಲೆಯ ಬಂಗಾರಪೇಟೆ. ಈ ಜಿಲ್ಲೆಯ ಶ್ರೀನಿವಾಸಪುರವು ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ಮಾವಿನ ಹಣ್ಣು ಬೆಳೆಯುವ ಪ್ರದೇಶವಾಗಿದೆ. ಈ ಜಿಲ್ಲೆಯ ಶಿವಾರಪಟ್ಟಣವು ಶಿಲ್ಪಿಗಳ ನಾಡಾಗಿದೆ. ಈ ಜಿಲ್ಲೆಯಲ್ಲಿ ಶ್ರೀ ಕ್ಷೇತ್ರ ಕೋಟಿಲಿಂಗೇಶ್ವರವನ್ನ ಕಾಣಬಹುದು. ಈ ಕೋಲಾರ ಜಿಲ್ಲೆಯು ಗಂಗರ ಮೊದಲ ರಾಜಧಾನಿಯಾಗಿತ್ತು. ಈ ಕೋಲಾರವು ಚಿನ್ನದ ಗಣಿಗಾರಿಕೆಗೆ ಹೆಸರುವಾಸಿಯಾಗಿದೆ. ಹೀಗಾಗಿ ಇದನ್ನ ಚಿನ್ನದ ನಾಡು ಎಂದು ಸಹ ಕರೆಯುತ್ತಾರೆ. 1880ರಲ್ಲಿ ಜಾನ್ ಟೈಲರ್ ಅಂಡ್ ಸನ್ಸ್ ಎಂಬ ಕಂಪನಿ ತಂತ್ರಜ್ಞಾನದ ಮೂಲಕ ಕೋಲಾರದಲ್ಲಿ ಬಂಗಾರದ ಗಣಿಗಾರಿಕೆಯನ್ನ ಪ್ರಾರಂಭಿಸಿತು. 1956ರಿಂದ ಈವರೆಗೂ ಇಲ್ಲಿ 900 ಟನ್ಸ್ನಷ್ಟು ಬಂಗಾರವನ್ನ ಹೊರತೆಗೆಯಲಾಗಿದೆ. ಅಷ್ಟೇ ಅಲ್ಲದೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸೂರ್ಯೋದಯ ಈ ಜಿಲ್ಲೆಯ ಮುಳಬಾಗಿಲಿನಲ್ಲಿ ಆಗುತ್ತದೆ. ಇವಾಗ ನೀವ್ ಹೇಳಿ, ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿದೆ? ಕಮೆಂಟ್ ಮಾಡಿ ಮತ್ತೆ ನಮ್ಮ ಪೇಜ್ನ ಫಾಲೋ ಮಾಡಿ.